ಪ್ರಿಯ ವೀಕ್ಷಕರೇ, ನಾವು ಈಗ ತಿಳಿಸಿರುವಂತೆ ನಕ್ಷತ್ರಗಳ ಆಯುಷ್ಯ ಕೋಷ್ಟಕದ ಬಗ್ಗೆ ಯಾರು ಭಯಪಡುವಂತ ಅವಶ್ಯಕತೆ ಇರುವುದಿಲ್ಲ. ನಮ್ಮ ದಿನನಿತ್ಯದ ಜೀವನದ ಪಾಪಕರ್ಮಗಳ ಬಗ್ಗೆ ನಾವು ಗಮನ ಇಟ್ಟು ಬದುಕುವಂತಹ ಅವಶ್ಯಕತೆ ಇದೆ. ನಮ್ಮ ಜೀವನದಲ್ಲೂ ಕೂಡ ಭಯ, ಭಕ್ತಿ, ಶ್ರದ್ಧೆ, ನಿಷ್ಠೆಯಿಂದ ಇದ್ದಾಗ ಮಾತ್ರ ನಮ್ಮ ಜೀವನಕ್ಕೆ ಒಂದು ಸಾರ್ಥಕ ಬದುಕನ್ನು ನಾವು ಕಟ್ಕೊಳ್ಳುತ್ತೇವೆ. ನಂತರ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಕಾಪಾಡಿಕೊಳ್ಳುವುದು, ತಂದೆ ತಾಯಿಯನ್ನ ಚೆನ್ನಾಗಿ ನೋಡಿಕೊಳ್ಳುವುದು, ಗುರು ಹಿರಿಯರನ್ನ ಗೌರವಿಸುವುದು, ಹಾಗೆ ಅನೇಕ ರೀತಿಯಾಗಿ ಪಕ್ಷಿಗಳನ್ನ ಪೋಷಿಸುವುದು ಅಥವಾ ಗಿಡಮರಗಳನ್ನ ಪೋಷಿಸುವುದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಮ್ಮ ಜೀವನದ ದಲ್ಲೂ ಕೂಡ ಬಹಳ ಜನಕ್ಕೆ ಕೆಲವೊಬ್ರು ಮೋಸವನ್ನ ಮಾಡ್ತಾರೆ. ಆ ರೀತಿ ಮಾಡೋದು ಬಹಳ ತಪ್ಪಾಗಿರುತ್ತೆ. ತನ್ನ ಜೀವನದಲ್ಲೂ ಕೂಡ ಅತ್ಯಂತ ಕರ್ಮಗಳನ್ನ ಮಾಡದೆ ಬದುಕುವಂತಹದ್ದೇ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಬನ್ನಿ, ಈ ಸಂಚಿಕೆಯನ್ನ ಪ್ರಾರಂಭ ಮಾಡೋಣ. ಓಂ ಜಪಾ ಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಪಾಪ ಸರ್ವಜ್ಞಂ ಪ್ರಣತೋಸ್ಮಿ ದಿವಾಕರೇ. ಪ್ರಿಯ ವೀಕ್ಷಕರೇ, ShreeBasaveshwara jyotishya YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಕೂಡ ಆರ್ಥಿಕ ಸುಸ್ವಾಗತವನ್ನು ಬಯಸ್ತೇನೆ. ಪ್ರಿಯ ವೀಕ್ಷಕರೇ, ಇಪ್ಪತ್ತೇಳು ನಕ್ಷತ್ರಗಳ ಒಂದು ಕೋಷ್ಟಕವನ್ನು ನಾವು ನೋಡ್ತಾ ಇದ್ದೀವಿ. ಯಾವ ನಕ್ಷತ್ರದವರಿಗೆ ಯಾವ ಸಮಯದಲ್ಲಿ ಯಾವ ವರ್ಷದಲ್ಲಿ ತೊಂದರೆಗಳು ಮತ್ತು ಸಂಕಷ್ಟಗಳು ಎದುರಾಗ್ತವೆ ಅನ್ನುವಂಥದ್ದು. ನಂತರ ಆ ನಕ್ಷತ್ರಕ್ಕೆ ಪರಮ ಆಯುಷ್ಯ ಕೋಷ್ಟಕ ಎಷ್ಟು ವರ್ಷ ಅಂತ. ಹೀಗಾಗಿ ಆ ನಕ್ಷತ್ರಗಳಿಗೆ ಅನುಗುಣವಾಗಿ ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು ಸಹಜವಾಗಿ ಎಲ್ಲ ನಕ್ಷತ್ರದವರಿಗೂ ಕೂಡ ಕಷ್ಟಗಳು, ತೊಂದರೆಗಳು ಎದುರಾಗುವಂತಹ ಸಮಯ ಇರುತ್ತೆ. ಆದ್ದರಿಂದ ಯಾವ ವರ್ಷದಲ್ಲಿ ಯಾವ ನಕ್ಷತ್ರದವರು ಎಚ್ಚರಿಕೆಯಿಂದ ಜಾಗ್ರತೆಯಿಂದ ಇರಬೇಕು ಅನ್ನುವಂಥದ್ದು. ಮೊದಲನೇದಾಗಿ ಈಗ ಮೊದಲನೇ ಭಾಗದಲ್ಲಿ ನಾವು ಅಶ್ವಿನಿ ನಕ್ಷತ್ರದಿಂದ ಆಶ್ಲೇಷ ನಕ್ಷತ್ರದವರೆಗೂ ತಿಳಿಸಿದ್ದೇವೆ. ನಂತರ ಈಗ ಭಾಗ ಎರಡರಲ್ಲಿ ಮಖ ನಕ್ಷತ್ರದಿಂದ ಜ್ಯೇಷ್ಠ ನಕ್ಷತ್ರದವರೆಗೂ ನೋಡ್ಕೊಂಡು ಬರೋಣ. ಮೊದಲನೇದಾಗಿ ಈಗ ಜ್ಯೇಷ್ಠ ನಕ್ಷತ್ರ. ಮಖ ನಕ್ಷತ್ರದವರಿಗೆ ಒಂದನೇ ವರ್ಷದಲ್ಲಿ, ಎರಡನೇ ವರ್ಷದಲ್ಲಿ, ಹದಿನೆಂಟನೇ ವರ್ಷದಲ್ಲಿ, ಮೂವತ್ಮೂರನೇ ವರ್ಷದಲ್ಲಿ ತೊಂದರೆಗಳು ಮತ್ತು ಸಂಕಷ್ಟಗಳು ಎದುರಾಗುವಂಥ ವರ್ಷಗಳು. ಮಖ ನಕ್ಷತ್ರದವರಿಗೆ ಪರಮ ಆಯುಷ್ಯ ಕೋಷ್ಟಕ ಎಷ್ಟು ವರ್ಷ ಅಂತಂದ್ರೆ ಅರವತ್ತು ಮೂರು ವರ್ಷಗಳ ಕಾಲ ಆಯುಷ್ಯ ಕೋಷ್ಟಕ ಇರುತ್ತೆ ಅಂತ. ಇನ್ನು ನಂತರ ಪುಬ್ಬ ನಕ್ಷತ್ರ. ಪುಬ್ಬ ನಕ್ಷತ್ರದವರಿಗೆ ಎರಡನೇ ವರ್ಷ, ಮೂರನೇ ವರ್ಷ, ಐದನೇ ವರ್ಷ, ಹತ್ತನೇ ವರ್ಷದಲ್ಲಿ, ಇಪ್ಪತ್ಮೂರನೇ ವರ್ಷದಲ್ಲಿ ತೊಂದರೆಗಳು ಮತ್ತು ಸಂಕಷ್ಟಗಳು ಎದುರಾಗುವಂತಹ ವರ್ಷಗಳು. ಈ ನಕ್ಷತ್ರಗಳಿಗೆ ಪರಮ ಆಯುಷ್ಯ ಕೋಷ್ಟಕ ಎಷ್ಟು ಅಂತಂದ್ರೆ ಅರವತ್ತು ನಾಲ್ಕು ವರ್ಷಗಳ ಕಾಲ ಪರಮ ಆಯುಷ್ಯ ಕೋಷ್ಟಕ ಇರುತ್ತೆ ಅಂತ. ನಂತರ ಉತ್ತರ ನಕ್ಷತ್ರ. ಉತ್ತರ ನಕ್ಷತ್ರದವರಿಗೆ ಮೂರನೇ ವರ್ಷದಲ್ಲಿ, ಐದನೇ ವರ್ಷದಲ್ಲಿ, ಹನ್ನೆರಡನೇ ವರ್ಷದಲ್ಲಿ, ಹದಿಮೂರನೇ ವರ್ಷದಲ್ಲಿ, ಇಪ್ಪತ್ತೆಂಟನೇ ವರ್ಷದಲ್ಲಿ, ಮೂವತ್ತೆರಡನೇ ವರ್ಷದಲ್ಲಿ ತೊಂದರೆಗಳು ಮತ್ತು ಸಂಕಷ್ಟಗಳು ಎದುರಾಗುವಂತಹ ವರ್ಷಗಳು. ಜೊತೆಗೆ ಈ ನಕ್ಷತ್ರಕ್ಕೆ ಪರಮ ಆಯುಷ್ಯ ಕೋಷ್ಟಕ ಎಷ್ಟು ಅಂತಂದ್ರೆ ಎಪ್ಪತ್ತು ವರ್ಷಗಳ ಕಾಲ ಈ ನಕ್ಷತ್ರಕ್ಕೆ ಪರಮಾಯುಷ್ಯ ಕೋಷ್ಟಕ ಇರುತ್ತೆ ಅಂತ. ಇನ್ನ ಹಸ್ತ ನಕ್ಷತ್ರ. ಹಸ್ತ ನಕ್ಷತ್ರದವರಿಗೆ ಎರಡನೇ ವರ್ಷದಲ್ಲಿ, ಐದನೇ ವರ್ಷದಲ್ಲಿ, ಎಂಟನೇ ವರ್ಷದಲ್ಲಿ, ಹನ್ನೆರಡನೇ ವರ್ಷದಲ್ಲಿ, ಇಪ್ಪತ್ತಾರನೇ ವರ್ಷದಲ್ಲಿ, ಮೂವತ್ತಾರನೇ ವರ್ಷದಲ್ಲಿ ಸಂಕಷ್ಟಗಳು ಮತ್ತು ತೊಂದರೆಗಳು ಎದುರಾಗುವಂತಹ ವರ್ಷಗಳು. ಜೊತೆಗೆ ಈ ನಕ್ಷತ್ರಕ್ಕೆ ಪರಮಾಯುಷ ಕೋಷ್ಟಕ ಎಷ್ಟು ಅಂತಂದ್ರೆ ಅರವತ್ತೆಂಟು ವರ್ಷಗಳ ಕಾಲ ಈ ನಕ್ಷತ್ರದ ಪರಮಾಯುಷ ಕೋಷ್ಟಕ ಅಂತ. ನಂತರ ಬಂದು ಚಿತ್ತಾ ನಕ್ಷತ್ರ. ಚಿತ್ತಾ ನಕ್ಷತ್ರದವರಿಗೆ ಹುಟ್ಟಿದ ಎರಡು ತಿಂಗಳಿನಿಂದ ಜೊತೆಗೆ ನಾಲ್ಕು ವರ್ಷದಲ್ಲಿ, ಜೊತೆಗೆ ಐದನೇ ವರ್ಷದಲ್ಲಿ, ಜೊತೆಗೆ ಹನ್ನೆರಡನೇ ವರ್ಷದಲ್ಲಿ, ಜೊತೆಗೆ ಹನ್ ಹದಿನೆಂಟನೇ ವರ್ಷದಲ್ಲಿ, ಜೊತೆಗೆ ಮೂವತ್ತೆರಡನೇ ವರ್ಷದಲ್ಲಿ ಅಂತ. ನಂತರ ಈ ನಕ್ಷತ್ರಕ್ಕೆ ಪರಮಾಯುಷ್ಯ ಕೋಷ್ಟಕ ಎಷ್ಟು ಅಂತಂದ್ರೆ ಎಪ್ಪತ್ತೊಂಬತ್ತು ವರ್ಷಗಳ ಕಾಲ ಈ ನಕ್ಷತ್ರಕ್ಕೆ ಪರಮಾಯುಷ್ಯ ಕೋಷ್ಟಕ ಅಂತ. ನಂತರ ಸ್ವಾತಿ ನಕ್ಷತ್ರ. ಈ ಸ್ವಾತಿ ನಕ್ಷತ್ರವನ್ನ ನಾವು ಮಹಾನಕ್ಷತ್ರ ಎಂದು ಕರೆಯುತ್ತೇವೆ. ಈ ಸ್ವಾತಿ ನಕ್ಷತ್ರದ ಜನನವಾದವರಿಗೆ ಮೂರನೇ ವರ್ಷದಲ್ಲಿ, ಹನ್ನೆರಡನೇ ವರ್ಷದಲ್ಲಿ, ಇಪ್ಪತ್ತೊಂದನೇ ವರ್ಷದಲ್ಲಿ, ಇಪ್ಪತ್ತೆಂಟನೇ ವರ್ಷದಲ್ಲಿ, ನಲವತ್ತೈದನೇ ವರ್ಷದಲ್ಲಿ ತೊಂದರೆಗಳು ಮತ್ತು ಸಂಕಷ್ಟಗಳು ಎದುರಾಗುವಂತಹ ವರ್ಷಗಳು. ಜೊತೆಗೆ ಈ ನಕ್ಷತ್ರಕ್ಕೆ ಪರಮ ಆಯುಷ್ಯ ಕೋಷ್ಟಕ ಎಷ್ಟು ಅಂತಂದ್ರೆ ಅದು ಅರವತ್ತು ವರ್ಷಗಳ ಕಾಲ.
ಜೊತೆಗೆ ವಿಶಾಖ ನಕ್ಷತ್ರ. ವಿಶಾಖ ನಕ್ಷತ್ರದವರಿಗೆ ಐದನೇ ವರ್ಷ, ಹತ್ತನೇ ವರ್ಷ, ಇಪ್ಪತ್ತೆಂಟನೇ ವರ್ಷ, ನಲವತ್ತೈದನೇ ವರ್ಷದಲ್ಲಿ ಜೊತೆಗೆ ಈ ನಕ್ಷತ್ರಗಳಿಗೆ ಪರಮ ಆಯುಷ್ಯ ಕೋಷ್ಟಕ ಎಷ್ಟು ಅಂತಂದ್ರೆ ಎಪ್ಪತ್ತು ವರ್ಷ. ಜೊತೆಗೆ ಅನುರಾಧ ನಕ್ಷತ್ರ ಒಂದನೇ ವರ್ಷ, ಮೂರನೇ ವರ್ಷ, ಹನ್ನೊಂದನೇ ವರ್ಷ, ಹದಿನೆಂಟನೇ ವರ್ಷ, ಮೂವತ್ತೊಂದನೇ ವರ್ಷ, ನಲವತ್ತೊಂದನೇ ವರ್ಷ. ಈ ವರ್ಷಗಳಲ್ಲಿ ಪರಮ ಸಂಕಷ್ಟಗಳು ಮತ್ತು ತೊಂದರೆಗಳು ಎದುರಾಗ್ತವೆ ಅಂತ. ನೀವು ಬೇಕಾದ್ರೆ ಬಾಲ್ಯದ ಜೀವನದಲ್ಲಿ ಅಥವಾ ಯೌವನದ ಜೀವನದಲ್ಲಿ ಕೂಡ ಈಗ ಸಡನ್ಲಿ ಆಕ್ಸಿಡೆಂಟ್ ಆಗೋ ಸಾಯುವಂಥದ್ದು, ಅಥವಾ ಹಾರ್ಟಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಯಾವುದೇ ಒಂದು ರೋಗವನ್ನು ಬಂದು ಸಾಯುವಂಥದ್ದು, ಅಥವಾ ಋಣಬಾಧೆ, ರೋಗ ಬಾಧೆ ತರುವಂಥದ್ದಾಗಲಿ, ಅನೇಕ ರೀತಿಯಾಗಿ ತೊಂದರೆಗಳನ್ನು ಅನುಭವಿಸುವಂಥ ವರ್ಷ ಆಗಿರುತ್ತದೆ ಅಂತ. ಈ ನಕ್ಷತ್ರಕ್ಕೆ ಪರಮಾಯುಷ್ಯ ಕೋಷ್ಟಕ ಬಂದು ಅರವತ್ತೆರಡು ವರ್ಷಗಳ ಕಾಲ ಇರುತ್ತೆ. ಜೊತೆಗೆ ಜ್ಯೇಷ್ಠ ನಕ್ಷತ್ರ. ಜ್ಯೇಷ್ಠ ನಕ್ಷತ್ರದವರಿಗೆ ಮೂರನೇ ವರ್ಷ, ಹದಿನೇಳನೇ ವರ್ಷ, ಇಪ್ಪತ್ತನೇ ವರ್ಷ, ಇಪ್ಪತ್ತೆಂಟನೇ ವರ್ಷ, ಮೂವತ್ತಾರನೇ ವರ್ಷದಲ್ಲಿ ಸಂಕಷ್ಟಗಳು ಮತ್ತು ತೊಂದರೆಗಳು ಎದುರಾಗ್ತವೆ ಅಂತ. ಜೊತೆಗೆ ಈ ನಕ್ಷತ್ರಕ್ಕೆ ಪರಮಾಯುಷ್ಯ ಕೋಷ್ಟಕ ಎಷ್ಟು ಅಂತಂದ್ರೆ ಎಪ್ಪತ್ತು ವರ್ಷಗಳ ಕಾಲ ಈ ನಕ್ಷತ್ರಕ್ಕೆ ಪರಮಾಯುಷ್ಯ ಕೋಷ್ಟಕ ಇರುತ್ತೆ ಅಂತ. ಒಟ್ಟಾರೆಯಾಗಿ ನಾವು ಈ ನಕ್ಷತ್ರದ ಪರಮಾಯುಷ್ಯ ಕೋಷ್ಟಕ ಮತ್ತು ಕಂಟಕಗಳನ್ನು ನೋಡಿದ್ವಿ. ಜೊತೆಗೆ ಇದಕ್ಕೆ ಏನು ಪರಿಹಾರ ಅಂತಂದ್ರೆ ಮನದೇವರ ಪ್ರಾರ್ಥನೆ, ಮಹಾಮೃತ್ಯುಂಜಯ ಪ್ರಾರ್ಥನೆ. ಆ ಕಂಟಕ ಬರುವಂತಹ ವರ್ಷದಲ್ಲಿ ಬಹಳ ಜಾಗ್ರತೆಯಿಂದ ಮಹಾಮೃತ್ಯುಂಜಯ ಜಪವನ್ನು ಮಾಡುವುದಾಗಲಿ, ಅಥವಾ ಮಹಾಗಣಪತಿಯ ಪ್ರಾರ್ಥನೆಯನ್ನು ಮಾಡುವುದಲ್ಲಾಗಲಿ, ಅಥವಾ ನಿಮ್ಮ ಮನೆದೇವರನ್ನ ಪ್ರಾರ್ಥನೆ ಮಾಡುವುದಲ್ಲಾಗಲಿ ಬಹಳ ಕಠಿಣವಾಗಿರ್ತಕ್ಕಂಥದ್ದು. ನೀವು ಆ ಮನೆದೇವರ ಪ್ರಾರ್ಥನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಿಮಗೆ ಕಂಟಕ ವರ್ಷಗಳು ಯಾವ್ಯಾವ ವರ್ಷಗಳು ಕಂಟಕದಲ್ಲಿದ್ದಾವೆ ಅನ್ನುವಂಥದ್ದು ನೀವು ತಿಳಿದುಕೊಳ್ಬೇಕು. ಜೊತೆಗೆ ನೀವು ರಿಮೆಂಬರ್ ಮಾಡ್ಕೊಳ್ತಾ ಇರಬೇಕು. ನಮ್ಮ ಮಗನ ನಕ್ಷತ್ರ ಈ ನಕ್ಷತ್ರ ಇದೆ, ಈ ನಕ್ಷತ್ರದಲ್ಲಿ ಈ ವರ್ಷದಲ್ಲಿ ತೊಂದರೆ ಆಗಬಹುದು, ಆ ವರ್ಷದಲ್ಲಿ ನಾವು ಏನೇನು ಜಾಗ್ರತೆಯನ್ನ ಕಂಡುಕೊಳ್ಬೇಕು ಅನ್ನುವಂಥದ್ದು ನಿಮಗಿರಬೇಕು. ಹಾಗಾಗಿ ಮಹಾಮೃತ್ಯುಂಜಯ ಜಪವನ್ನು ಮಾಡ್ಕೊಳ್ಳಿ, ಎಲ್ಲರಿಗೂ ಕೂಡ ಒಳ್ಳೇದಾಗ್ತದೆ. ಪ್ರಿಯ ವೀಕ್ಷಕರೇ, ShreeBasaveshwara jyotishya ಯೂಟ್ಯೂಬ್ ಚಾನೆಲ್ನ ತಾವು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.